ಜೊತೆಗೆ ಈಗ ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ ರವಿ ಚೆಕ್ಕಿತ್ತಾಯ ಸರ್. ನಮಸ್ತೆ
ಹಲೋ, ನಮಸ್ತೆ.
ಸರ್. ಏನಿದು ಸರ್, ಮುಗ್ರೋಡಿಯ ಕೆಲಸ ಎಷ್ಟು ಸ್ಪೀಡಾಗಿ ಸಾಗ್ತಾ ಇದೆ, ಅದಕ್ಕೆ ಬ್ರೇಕ್ ಹಾಕ್ತಾ ಇದೆ ಅಲ್ವಾ ಈ ಕಳ್ಳರೆಲ್ಲ?
ಹೌದು ಮೇಡಮ್, ಇಷ್ಟು ಒಳ್ಳೆ ಚಂದ ಕೆಲಸ ಮಾಡ್ತಾರೆ. ಅವರಿಗೆ ನಾವು ಸಾರ್ವಜನಿಕರು ನಾವು ಸಪೋರ್ಟ್ ಮಾಡೋದು ಬಿಟ್ಟು ಈ ತರ ಪಾಪ ಅವ್ರು ನಿಲ್ಸ ಗಾಡಿಯಿಂದ ಡೀಸೆಲ್ ಕದಿಯುವುದು, ಈಗ ಬ್ಯಾಟ್ರಿ ಕದಿಯುವುದು. ಪಾಪ ಈಗ ಮೊನ್ನೆ ನೋಡ್ತೇನೆ, ಹೊಸ ಗಾಡಿ ಬಂದು ಅವ್ರದ್ದು ಒಂದು ತಿಂಗಳಾಗಿಲ್ಲ, ಆ ಗಾಡಿದು ಹೊಸ ಬ್ಯಾಟ್ರಿ ಲಾಕ್ ಎಲ್ಲ ಮಾಡಿ ಕಬ್ಬಿಣದೆಲ್ಲ ಗಟ್ಟಿ ಮಾಡಿ ಬೀಗ ಹಾಕಿದ್ದಾರೆ, ಅದನ್ನು ಹೊಡೆದು ಬ್ಯಾಟ್ರಿ ಕದ್ದಿದ್ದಾರೆ.
ಹಾಂ. ಹ್ಮ್ ಹ್ಮ್. ಅದನ್ನು ಹೊಡೆದು.
ಈಗ ಅವ್ರಿಗೆ ನಾವು ಕೆಲಸ ಮಾಡೋರಿಗೆ ನಾವು ತೊಂದರೆ ಮಾಡಿದ್ರೆ ನಮ್ ಕೆಲಸ ಆಗುದು ಹೇಗೆ ಹೇಳಿ?
ಹ್ಮ್.
ಮುಂಚಿನ ಕಾಂಟ್ರಾಕ್ಟ್ ನಾವು ಮಾಡ್ತಾ ಇದ್ದ 1.5 ವರ್ಷ 2 ವರ್ಷದಲ್ಲಿ ಮಾಡುವ ಕೆಲಸ ಇವರು ಖಾಲಿ ಒಂದು ತಿಂಗಳಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ.
ಖಂಡಿತ, ಹೌದು ಹೌದು.
ಅಂದ್ರೆ ಹಾಗಿರುವಾಗ ನಾವು ಅವ್ರಿಗೆ ಸಪೋರ್ಟ್ ಮಾಡುದು ಬಿಟ್ಟು ಪಾಪ ನಿನ್ನೆ ಸಾಗಿ ನಿನ್ನೆ ನೋಡಿ ಗುರಿಯಾಂಕರಾಚೆ 500 ಲೀಟರ್ ಡೀಸೆಲ್ ಕದ್ದಿದ್ದಾರಂತೆ.
ಅಯ್ಯೋ. ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಅವರು ರೈತರು, ನಾವೆಲ್ಲ ನಾವು ಅವ್ರಿಗೆ ನಾವು ಎಂತ ಅವ್ರು ನಮ್ಗೆ ಫೋನ್ ಮಾಡ್ತಾ ಇರ್ತಾರೆ, ನಾವು ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತೇವೆ ಏನಾದ್ರು ಆಚೆ ಈಚೆ ಗಾಡಿ ಹೋಗ್ಲಿಕ್ಕೆ ಇದ್ರೆಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗೆ ನಾವು ಮಾಡೋದು ನಮಗೆ ಬೇಜಾರಾಗ್ತದೆ. ಅಂದ್ರೆ ನಾವು ಈಗ ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು ಕಳ್ತನ ಮಾಡ್ತಾರಲ್ಲ ಅಂತ.
ನಿಜ. ಹೌದು ಹೌದು. ಅಂದ್ರೆ ಅಷ್ಟು.
ನಾನು ಹೇಳುದಂದ್ರೆ ಪೊಲೀಸ್ನವ್ರು ಅದಕ್ಕೆ ಒಂದು ತಕ್ಕ ಅವರನ್ನು ಹಿಡಿದು ಅವ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ನಾ ಹೇಳುದು.
ಹಾಂ.
ಆದ್ರೆ ಪೊಲೀಸ್ನವರು ಮಾಡ್ತಾ ಇದ್ದಾರೆ, ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಎಷ್ಟಂತ ಮಧ್ಯರಾತ್ರಿ ಹುಡುಕ್ಬೋದು.
ಹ್ಮ್. ಹೌದು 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 ಹೌದು. ಈಗ ದಿನಾ ಕಳ್ತನ ಆಗ್ತಿರೋದು.
ಆದಷ್ಟು ಬೇಗ ಆ ಕಳ್ಳರನ್ನು ಮೊನ್ನೆ ನಿನ್ನೆ ಈಗ ಡೀಸೆಲ್ ಕದ್ದಿದ್ದಾರಂತೆ ಗುಡಾಯಂಕೆರೆ ಸೈಡ್.
ಹಾಂ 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 ಹಾಂ
ಅವರು ಸಹ ರಾತ್ರಿ ಒಂದು 4 ಹುಡುಗರನ್ನ ಕಾಯುವಾಗೆ ಮಾಡಿ ಇಟ್ಟಿದ್ದಾರೆ, ಬಿಟ್ಟಿದ್ದಾರೆ.
ಹಾಂ
ಒಂದು ಗಾಡಿಯಲ್ಲಿ ತಿರುಗ್ತಾ ಇದ್ದಾರೆ, ಅವರ ಶಾಪೆ ಜನ ಹಾಕಿ ಒಂದು ಕಾಯುವಾಗೆ ಮಾಡಿದ್ದಾರೆ.
ಹಾಂ ಹಾಂ.
ಆದ್ರೂ ಇವರು ಈ ಕಡೆ ಕಾಯುವಾಗ ಆ ಕಡೆ ಕಾಯ್ತಾರೆ ಅಂತೆ, ಆ ತರ ಮಾಡ್ತಾ ಇದ್ದಾರೆ ಅಂತೆ.
ಓಹೋ. ಅಂದ್ರೆ ಕಳ್ಳರಿಗೆಲ್ಲ ಇನ್ಫಾರ್ಮೇಶನ್ ಹೋಗ್ತಾ ಇದೆ ಅನ್ನುವಂಥ ಅಷ್ಟು ಸ್ಪೀಡ್.
ಕಳ್ಳರಿಗೆ ಇನ್ಫಾರ್ಮೇಶನ್ ಸಿಗ್ತಾ ಉಂಟಾಗಾರೆ.
ಹಾಗಾದ್ರೆ ಈಗ ಸಾಮಾನ್ಯ ಕಳ್ಳರು ಏನ್ ಕಳ್ತನ ಮಾಡ್ತಿಲ್ಲ ಅನ್ನೋದಲ್ವಾ ಇದು?
ಇಲ್ಲ ಇಲ್ಲ, ಇದು ಮಾಮೂಲಿ ಕಳ್ತನ, ಅದೇ ಅಭ್ಯಾಸ ಅವ್ರದ್ದು, ಕಳ್ತನ ಮಾಡುದು ರೂಲ್ಸ್ ಅವ್ರದ್ದು ಅದೇ, ಕೆಲಸ ಅವರಿಗೆ ಅದೇ ನೈಟ್ ಕೆಲಸ.
ಅಭ್ಯಾಸ. ಹೌದೌದು. ಹಾ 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 ಹಾ. ಅಂತ ಕಳ್ಳರು. ಈ ಪೊಲೀಸ್ ಅವರೆಲ್ಲ ಈಗ ಅದರ ಬಗ್ಗೆ ಕ್ರಮ ಕೈಗೊಳ್ಳಿಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ?
ಹೌದು, ಪೊಲೀಸವರು ಅದ್ರ ತನಿಖೆಯಲ್ಲಿ ಇದ್ದಾರೆ. ಮೊನ್ನೆ CC camera photo ನೋಡಿ ಎಲ್ಲ ಹುಡುಕ್ತಾ ಇದ್ದಾರಂತೆ. ಆದ್ರೂ ರಾತ್ರಿ ಒಮ್ಮೆ ಗಸ್ತಲ್ಲಿ ಅಲ್ಲಿ ಗೇಟ್ ಹಾಕಿ ಒಮ್ಮೆ ಒಂದು 4 ದಿವಸ ಏನಾದ್ರು ಪೊಲೀಸವರು ಏನಾದ್ರು ಗೇಟ್ ಚೆಕಪ್ ಮಾಡಿ ಒಂದು ರೂಲ್ಸ್ ಮಾಡಿದ್ರೆ ಸ್ವಲ್ಪ ಹಿಡಿಬೋದ ಕಾಣ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಈಗ ಜನಸಂಖ್ಯೆ ಜಾಸ್ತಿ ಆಗಿ ರಾತ್ರಿ ಓಡಾಡೋ ವೆಹಿಕಲ್ ಜಾಸ್ತಿ ಆಗಿ ಏನ್ ಮಾಡ್ಲಿಕ್ಕೆ ಆಗುದು, ಹಾಗೆ ಅವರಪ್ಪ ಹುಡುಕ್ಲಿಕ್ಕೆ ಅಂತ ಗೊತ್ತಾಗ್ತಲ್ಲ.
ಅದೇ ಅದೇ ಅದೇ.
ಆದ್ರೂ ಅದು ಒಂದು ಬೇಗ ಆದಷ್ಟು ಬೇಗ ಕಳ್ಳರೊಂದು ಹಿಡಿಯುವಾಗೆ ಆಗ್ಲಿ, ಅವ್ರಿಗೆ ಪಾಪ ಒಂದು ಒಳ್ಳೆ ಕೆಲಸ ಆಗುವಂತ ಒಂದು ದೇವರ ಮಾಡ್ಲಿ ಅಂತ ನಾವು ಕೇಳುವಷ್ಟೇ.
ನಿಜ ನಿಜ ಸರ್. ಅದೇ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಆಫೀಸರ್ ಮಾತಾಡಿದ್ರು ನಮ್ಮ ಜೊತೆ. ಅವ್ರು ಹೇಳಿದ್ರು CC ಕ್ಯಾಮರಾದಲ್ಲಿ ಕಾರ್ ಒಂದು ಬಂದು ಒಂದು ಅರ್ಧ ಗಂಟೆ ನಿಂತಿತ್ತಂತೆ ಗಾಡಿ ಹತ್ರ.
ಹೌದಾ?
ಕಳ್ಳರೆಲ್ಲ ಕಾರಲ್ಲಿ ಬರುವಷ್ಟು ಪಾಶ್ ಆಗ್ಬಿಟ್ರಲ್ಲ ಈಗ.
ಹೌದು, ಕಾರು ಭಾಷೆ ಈಗೆಲ್ಲ ಭಾಷೆ ಈಗ ಕಳ್ತನಗೆ ಒಳ್ಳೊಳ್ಳೆ ನಿಮ್ಮ ಈ ಹಳೆ ಗಾಡಿ ಹೌದು, ಈಗ ಹೊಸ ಗಾಡಿ ಬಂದೇ ಕೈತಾರೆ ಸಾಕಲ್ಲ.
ಹ್ಮ್.
ಒಂದು ಬ್ಯಾಟ್ರಿ ಕದ್ರೆ ಅವರಿಗೆ ಕಮ್ಮಿ ಎಲ್ಲ 4,000 5,000 ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು ಹೌದು.
4 ಬ್ಯಾಟ್ರಿ ಹೋಯ್ತಲ್ಲ, 23,000 25,000 30,000 ದುಡಿತಾರಲ್ಲ, ಬೇಕಾ ಬೇರೆ ಬೇಕಾ ಕಳ್ಳರಿಗೆ?
ಹ್ಮ್. ಅದೇ ಅದೇ ಅದೇ.
ಈಗ ಕಳ್ತನ ಆಗಿ ಮೊನ್ನೆ ಸಾಗಿ ಉಜಿರೆಯಲ್ಲಿ ನೋಡಿ 4 ಅಂಗಡಿ ನುಗ್ಗಿದ್ದಾರೆ ಕಳ್ಳರು.
ಹ್ಮ್ ಹ್ಮ್ ಹ್ಮ್
ವಾಪಸ್ ಇಲ್ಲಿ ಕೆಳಗಡೆ ಆ ಪಂಚಾಯತ್ ಹತ್ರ ಮತ್ತೆ HP pump ಇದು ಗ್ಯಾಸ್ ಎಲ್ಲ ಅಲ್ಲಿ ಸಹ 3-4 ಕಡೆ ಕಳ್ಳರು ನುಗ್ಗಿದ್ದಾರೆ.
ಹ್ಮ್ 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 ಹ್ಮ್.
ಈ ಯಾರು ಸಿಗ್ಲಿಲ್ಲ ಮಾತ್ರ.
ನಿಜ. ಇಂಥ ಅಂದ್ರೆ ನಮ್ಮ ತಾಲೂಕಿನಲ್ಲೇ ಇಂಥ ಇಷ್ಟು ಕಳ್ಳರ ಹಾವಳಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಅದು ಭಯದ ಪರಿಸ್ಥಿತಿಯೇ ಅಲ್ವಾ?
ಜಾಸ್ತಿ ಜಾಸ್ತಿ ಆಗಿದೆ ಈಗ ಒಂದು ತಿಂಗಳಲ್ಲಿ ಸಾಧಾರಣ ಉಜಿರೆ ಒಂದು 10 ಅಂಗಡಿಯಲ್ಲಿ ಕಳ್ಳರು ನುಗ್ಗಿದ್ದಾರೆ.
ಓ ಹೋ ಹೋ.
10 ಅಂಗಡಿಗೆ ಉಜಿರೆಯಲ್ಲಿ ಮೊನ್ನೆ ಒಂದೇ ದಿವಸ 5 ಅಂಗಡಿ ನುಗ್ಗಿದ್ದಾರೆ.
ಹಾಂ ಹಾಂ
ಅದೇನು ಸಣ್ಣ ಪುಟ್ಟ ಅವ್ರು ನುಗ್ಗುವ ಅಂಗಡಿಗಳೆಲ್ಲ ಏನು ಗೊತ್ತಾ, ಮೆಡಿಕಲ್ ಮತ್ತೆ ನಿಮ್ಮ ಸಣ್ಣ ಸಣ್ಣ ಅಂಗಡಿಗೆ ಆಗ ದುಡ್ಡು ಚಿಲ್ಲರೆ ಮಾತ್ರ ದುಡ್ಡು ಸಿಗುದು ಅವರಿಗೆ.
ಹಾಂ.
ಹಾಗೆ ಆಗಿದೆ.
ಓಕೆ ಓಕೆ.
3,000 4,000 5,000 ಅಂತ ಅರ್ಧ ಕಲ್ಲು ಅದು ಆ ಕಲರ್ ಬೇರೆ ಇದ್ದಾರೆ.
ಹಾಂ, ಆದರೆ ಯಾವ ಕಳ್ಳನನ್ನು ಹಿಡಿಲಿಕ್ಕೆ ಆಗ್ಲಿಲ್ವಾ ಇಲ್ಲಿ ತನಕ? ಅಷ್ಟು 10 15?
ಇಷ್ಟಾಗ ಏನು ಯುದ್ಧದಲ್ಲಿ ಏನು ಕಾಣುದಿಲ್ಲ ಮಾತ್ರ.
ಹಾಂ,
ಅವರು ಕೆಲಸ ಮಾಡ್ತಿದ್ದಾರೆ, ಅದು ಏನು ಪ್ರಯೋಜನ ಆಗಿಲ್ಲ ಇಷ್ಟಾಗ.
ಪ್ರಯೋಜನ ಆಗ್ಲಿಲ್ಲ. ಹೌದು, ಹಾಗಾದ್ರೆ ಭಾರಿ ಸ್ವಲ್ಪ ಡೇಂಜರ್ ಅನ್ನುವಂಥದ್ದು.
ಹೌದು
ಇಷ್ಟು ಕಳ್ಳರ ಹಾವಳಿ ಜಾಸ್ತಿ ಆಗ್ತಾ ಇದೆ, ಒಬ್ಬ ಕಳ್ಳನನ್ನು ಕೂಡ ಹಿಡಿಲಿಲ್ಲ ಅಂದ್ರೆ ಸ್ವಲ್ಪ ಭಯದ ಪರಿಸ್ಥಿತಿ ಅಲ್ವಾ ಇದೆಲ್ಲ?
ಹೌದು ಹೌದು ಹೌದು. ನೈಟ್ ಸ್ವಲ್ಪ ಏನು ಜಾಸ್ತಿ ತನಿಖೆ ಮಾಡಿ ಏನಾದ್ರು ಮತ್ತೆ ನಿಮ್ಮ ಇನ್ನೀಗ ಇದೇ ತರ ಆದ್ರೆ ಕಲ್ತರೆ ಜಾಸ್ತಿ ಜಾಸ್ತಿ ಆಗ್ತದೆ.
ಹ್ಮ್.
ಮತ್ತೆ ಇನ್ನು ರೋಡಲ್ಲಿ ಹೋಗೋರನ್ನ ಅಡ್ಡ ಹಾಕಿರು ದಂಡ ಮಾಡಬೇಕಾಗ್ತದೆ ಇನ್ನು ಈ ತರ ಆದ್ರೆ ಆಗ್ತದೆ ಅವ್ರಿಗೆ.
ಹೌದು ಹೌದು ಹೌದು, ನಿಜ ನಿಜ.
ಏನು ಈ ಕಳ್ತನ ಅವ್ರಿಗೆ ಅದೇ ಚಾನ್ಸ್ ಆಗ್ತಲ್ಲ, ಇನ್ನೇನಾಗುಲ್ಲ ಅಂತ ಆಗ್ತದೆ.
ಹ್ಮ್.
ಲಾಸ್ಟಿನ ರಾತ್ರಿ ಒಂದೊಂದು ಒಂಟಿ ಆಗೋದ್ರೆ ಈಗ ಬೈಕಲ್ಲಿ ಹೋಗೋರು ಅಡ್ಡ ಹಾಕಿ ಎಲ್ಲ ಹಿಡಿಯುವಂತ ಕೆಲಸ ಮಾಡ್ತಾರಂತೆ. ನಾ ಹೆದರಿಕೆ ಆಗ್ತದೆ ಈಗ.
ನಿಜ ನಿಜ. ಹೌದು ಹೌದು ಹೌದು. ಇದರ ಬಗ್ಗೆ ಕ್ರಮ ಕೈಗೊಳ್ಳಲೇಬೇಕಾಗುತ್ತಲ್ವಾ ಪೊಲೀಸರು?
ಆಯ್ತು, ಓಕೆ, ಒಳ್ಳೆ. ಹೌದು, ಮತ್ತೆ ಯಾಕಂದ್ರೆ ಕೆಲಸ ಬೇಕಾ, ಕೆಲಸ ಆದ್ರೆ ಈಗ ಹೋಗ್ಲಿಕ್ಕೆ ಆಗಲ್ಲ. ಒಂದು ಬೆಳ್ತಂಗಡಿಗೆ ಒಂದು ಬೆನ್ನು ಇದ್ರೆ ಬೆಳ್ತಂಗಡಿ ಹೋಗ್ಲಿಕ್ಕೂ ಇಲ್ಲ, ಹಾಗೆ ಆಗಿದೆ.
ಹಾಗೆ ಆಗಿದೆ. ಹೌದು ಹೌದು.
ಮೊನ್ನೆ ಮೊನ್ನೆ ಪೇಷಂಟ್ ಆ ಕಡೆ ಪಡಂಗಡಿ ಕಡೆ ಒಂದು ಆಟ ಆಡಕ್ಕೆ ಆಯ್ತು.
ಹಾಂ ಹಾಂ.
ಅವ ಪಾಪ ರಿಕ್ಷೆಯಲ್ಲಿ ಬಂದು, ಬ್ಯಾಟ್ರಿ ರಿಕ್ಷೆಯಲ್ಲಿ ಅದೇ ಬೆನಕ ಬಂದರು. ಬೆನಕ ಹಾಸ್ಪಿಟಲ್ ಡಾಕ್ಟರ್ ಸ್ವಲ್ಪ ಬೇಗ ಬರ್ತಿದ್ರು, ಉಳಿತಿದ್ದಾರೆ. ಆ ಬೆಳ್ತಂಗಡಿ ಮಾರ್ಗ ರೋಡ್ ಇಲ್ಲಿ ಬಂದು ಹೋಗಿ ಆಯ್ತು, ಹಾಗೆ ಆಯ್ತು ಜೀವ.
ಅಯ್ಯೋ. ಶ ಶ ಹಾಂ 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 ಹಾಂ. ಅದೇ ಇಂಥ ಪರಿಸ್ಥಿತಿಯೆಲ್ಲ ನಾವೆಲ್ಲ ಸರಿ ಆಗಬೇಕು ಅಂದರೆ ರಸ್ತೆ ಸರಿ ಆಗಬೇಕು, ಕಳ್ಳರ ಹಾವಳಿ ಕಡಿಮೆ ಆಗಬೇಕು ಅನ್ನುವಂಥದ್ದು.
ಓಕೆ ಮೇಡಮ್. ಹೌದು ಹೌದು ಮೇಡಮ್, ಹೌದು.
ಹೌದು. Thank you, thank you sir ನಮ್ಮ ಜೊತೆ.
ಕೆಲಸ ಒಮ್ಮೆ welcome welcome.
ಹಾಂ, Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.